ಅಯ್ಯ ಯಾಕ್ರೆ ಬದುಕಿರ್ಬೇಕಾದ್ರೆ ತೋರಿಸೋ ಪ್ರೀತಿನ ಸತ್ತ ಮೇಲೆ ತೋರಿಸ್ತೀರಾ? ಬದುಕಿರ್ಬೇಕಾದ್ರೆ ತೋರಿಸಿ.
ಇಷ್ಟೊತ್ತು ನೀನ್ ಊದುದ್ಯಲ್ಲ ಪುಂಗಿ, ಇದನ್ನೇ ನಾನು ಅವತ್ ಮೂರ್ ಜನಗಳಿಗೆ ಹೇಳಿದ್ದು.
ನಾವು ಸತ್ತ ಮೇಲೆ ನೋಡಿದ್ದೀವಿ ಫ್ಯಾನ್ಸ್ಗಳು ಸೆಲೆಬ್ರಿಟಿ. ಆ್ಯಕ್ಚುಲಿ ಪುನೀತ್ ರಾಜ್ಕುಮಾರ್ ಒಬ್ಬರದೇ ಸಾಕು, ಬಟ್ ಫ್ಯಾನ್ಸ್ಗಳು ಆ್ಯಕ್ಚುಲಿ ಬದುಕಿದಾಗಲೇ ನಂಗೆ ತೋರಿಸ್ಬಿಟ್ರಲ್ಲ, ಇನ್ನು ಸಾಕು ಅನ್ನಿಸ್ಬಿಟ್ರೆ ಬಿಡ.
ಈ ಮಾತ ಹುಡುಗಿಯರಿಗೆ, ನೀವು ಇನ್ಸ್ಟಾಗ್ರಾಮ್ ಡಿ ಪಿ ಇಡ್ತೀರಲ್ಲ, ಇಡಂಗಿದ್ರ ಒಂದು ಆಧಾರ್ ಕಾರ್ಡಿನ ಫೋಟೋ ಇಡ್ರಿ, ಚಿಂತಿಲ್ಲ. ಅವನವ್ನ ಅದನ್ನ ಬಿಟ್ಟು ಹಿಂಗಷ್ಟ ಇಡೋದು, ಆಮೇಲೆ ಈ ಕಿವಿಯಂದ ಆಟ ಇಡೋದು, ಹಿಂಗ್ ಮೂಗಿನಿಂದ ಇಡೋದು, ಇಲ್ಲದ ಮತ್ತೆ ಹಿಂಗ್ ಹೊಳ್ಳಿ ಇಡೋದು. ನಮಗೆ ನಿಮ್ಮನ್ನ ನೋಡ್ಬೇಕನ್ನ ಕ್ಯೂರಿಯಾಸಿಟಿ ಜಾಸ್ತಿ ಆಗೈತಿ. ಮತ್ತೆ ನಿಮ್ಮ ಅಕೌಂಟ್ಗೆ ಚೆಕ್ ಮಾಡಿದೆ ಅಂದ್ರೆ ಅಕೌಂಟ್ ಪ್ರೈವೇಟ್ ಇಟ್ಟಿರ್ತೀರಿ. ಆಮೇಲೆ ನಾವು ನಿಮಗೆ ರಿಕ್ವೆಸ್ಟ್ ಕಳಿಸಿ ನೀವು ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನೆ ಯಾಕೆ ಕರೆಕ್ಟ್ ಒಂದು ಆಧಾರ್ ಕಾರ್ಡಿನ ಫೋಟೋ ಇಡ್ರಿ, ಇಲ್ಲದ್ರ ಚಲೋದು ಹಿಂಗೆ ಹಿಂಗೆ ಕೈ ಕಟ್ಕೊಂಡ್ ಒಂದು ಫೋಟೋ ಇಡ್ರಿ.
ಈ ಕೂಡಲೇ ಕಿಚ್ಚ ಸುದೀಪ್ ಅವ್ರ ಮೇಲೆ ಪ್ರಕರಣ ದಾಖಲಿಸ್ಬೇಕು. ಯುದ್ಧಕ್ಕೆ ರೆಡಿ ಅಂತ ಹೇಳಿ ಏನು ಯುವಕರನ್ನ ಕೆಟ್ಟ ದಾರಿಯಲ್ಲಿ ಪ್ರೋತ್ಸಾಹ ಮಾಡ್ತಾ, ಆಮೇಲೆ ಈಗಾಗಲೇ ಇದರಿಂದ ಪ್ರಚೋದನೆಗೊಳಗಾಗಿ ನಾಳೆ ಕರ್ನಾಟಕದಲ್ಲಿ ಗಲಭೆಗಳು ಎದ್ದೇಳೋ ಅಂತ ಸಂದರ್ಭ ಬಂದಿದೆ. ಅದರಿಂದ ಏನು ಕಮಿಷನರು ಮತ್ತೆ ಡಿ ಐ ಜಿ ಅವರು ಕೂಡಲೇ ಸುಮೋಟೋ ಪ್ರಕರಣ ದಾಖಲಿಸ್ಕೊಬೇಕು. ಇಲ್ಲ ಅಂದ್ರೆ ನಾವು ಗುರುವಾರ ಸರ್ವ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ವಂದೇ ಮಾತರಂ ವೇದಿಕೆಯ ಎಲ್ಲ ರಾಜ್ಯ ಪದಾಧಿಕಾರಿಗಳು ಮತ್ತೆ ಸಂಘಟನೆಗಳನ್ನ ಬೆಂಬಲ ತಗೊಂಡು ಈಗಾಗಲೇ ಚಿಂತನೆ ಮಾಡ್ತಾ ಇದ್ದೇವೆ. ಸುದೀಪ್ ಅವ್ರ ಮೇಲೆ ಪ್ರಕರಣ ದಾಖಲಿಸಕ್ಕೆ ಗುರುವಾರ ನಾವು ಪ್ರಕರಣ ಕೊಡೋಣ. ಇವ್ರ ಮೇಲೆ ಇವ್ರಿಗೆ ಜೈಲ್ಗೆ ಹಾಕುವಂತ ಕೆಲಸ ಮಾಡ್ಬೇಕು. ಕೂಡಲೇ ಸರ್ಕಾರ ಇಂಥ ಒಂದು ವಿಚಾರಗಳಿಗೆ ಪ್ರೇರೇಪಿಸಬಾರ್ದು, ಮಟ್ಟ ಹಾಕುವಂತ ಕೆಲಸ ಮಾಡಬೇಕು. ಸುದೀಪ್ ಅವ್ರು ಮಾಡಿರೋಂಥ ಭಾಷಣದಿಂದ ಈಗಾಗಲೇ ಯುವಕರು ಪ್ರಚೋದನೆಗೊಳಗಾಗಿ ಹೊಡೆದಾಟ ಮಾಡಿಕೊಂಡು ನಾಳೆ ಜೈಲ್ಗಳಿಗೆ ಹೋದ್ರೆ ಯಾರು ಸುದೀಪ್ ಅವ್ರು ಆಗ್ತಾರ ಜವಾಬ್ದಾರಿಗಳು? ಮತ್ತೆ ಸುದೀಪ್ ಅವರು ಒಬ್ರು ಮೇರು ನಟರಾಗಿ ವರ್ತನೆ ಮಾಡ್ಬೇಕೆ ಹೊರತು ಎಲ್ಲೋ ಒಂದ್ ಕಡೆ ಆ ಭಾಷಣ ನೋಡಿದ್ರೆ ಪುಡಿ ರೇವಡಿಗಳು ಮಾತಾಡೋ ರೀತಿ ಭಾಷಣಗಳನ್ನ ಮಾಡೋದ್ರಿಂದ ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಎಲ್ಲೋ ಒಂದ್ ಕಡೆ ಸುದೀಪ್ ಅವರು ಈ ವಿಚಾರದಲ್ಲಿ ಪ್ರೇರೇಪಿಸಿ ಕೋಮುಗಲಭೆ ಸೃಷ್ಟಿ ಮಾಡಿ ಮಾರ್ಕ್ ಎಂಬ ಆ, ಚಲನಚಿತ್ರ ಅವರ ಬೆಳಿಲಿಕ್ಕೆ ಕಾರಣ, ಆ ಒಂದು ಚಲನಚಿತ್ರ ಬೆಳೀಲಿ ಅಂತ ಹೇಳಿ ಈ ರೀತಿ ಒಂದು ಪ್ರಚೋದನೆನ ಮಾಡ್ತಾ ಇದ್ದಾರೆ. ಇದು ಆಗ್ಬಾರ್ದು. ಕೂಡಲೇ ಇದನ್ನ ಮಟ್ಟ ಹಾಕುವಂತ ಕೆಲಸ ಮಾಡಬೇಕು. ಸುದೀಪ್ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಜೈಲ್ಗಟ್ಟುವಂತ ಕೆಲಸನ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಂತಾ ಇದ್ದೇನೆ. ನಾನು ನಿಮ್ಮ ಸಿ ಎಂ ಶಿವಕುಮಾರ್ ನಾಯ್ಕ್, ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಮತ್ತು ಕರ್ನಾಟಕ ವಂದೇ ಮಾತರಂ ವೇದಿಕೆಯ ರಾಜ್ಯಾಧ್ಯಕ್ಷ ಆಗಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಕೂಡ ನಾನು ಬೇರೆ ಇಂಡಸ್ಟ್ರೀಸ್ ಅಲ್ಲಿ ಹೋದ್ರೆ ನಾನು ಸ್ಯಾಂಡಲ್ವುಡ್ ಆಕ್ಟರ್, ನಾನು ಕನ್ನಡತಿಯಾಗಿ ಇಂಡಸ್ಟ್ರಿ ಪ್ರಮೋಟ್ ಮಾಡ್ತಾ ಇದ್ದೀನಿ.
ಬೇರೆಯವರು ಎಷ್ಟು ಪ್ರೀತಿ, ಎಷ್ಟು ಸಪೋರ್ಟ್ ಕೊಟ್ರು ಗೊತ್ತಾ? ಇಲ್ಲಿ ಇರೋರು ಆತರ ಸಪೋರ್ಟ್ ಕೊಟ್ಟಿಲ್ಲ. ನಿಜ ಮಾತಲ್ವಾ ಅದು? ಆದ್ರೂನು this industry is my house and this industry is my home. I will continue to love and support and promote and do Kannada films. ಅದು ಯಾವತ್ತೂ ಬಿಡಲ್ಲ ನಾನು. Because ಯಾರ್ ಬಂದ್ರು ಯಾರ್ ಬಂದಿಲ್ಲ ಅಂದ್ರೂನು ನಾವು ನಮ್ಗೋಸ್ಕರ ನಿಂತ್ಕೋಬೇಕು, ನಾವು ನಮ್ಮವ್ರಿಗೋಸ್ಕರ ನಿಂತ್ಕೋಬೇಕು ಅಂತ ನನ್ನ ಹಠ. ಸೊ ನೀವೆಲ್ರೂ ಇನ್ನ ನಾನು ಫಿಫ್ಟೀನ್ ಇಯರ್ಸ್ ಇಂಡಸ್ಟ್ರಿಯಲ್ಲಿ ಕಂಪ್ಲೀಟ್ ಮಾಡಿದೀನಿ. Thank you so much.
Sir, ಈಗ
ಸರ್,
ದರ್ಶನ್ ಮತ್ತೆ ಸುದೀಪ್ ಅವರ ಫ್ಯಾನ್ಸ್ ಮತ್ತೆ ಅವ್ರ ನಡುವೆ ದೊಡ್ಡ ಮಟ್ಟದಲ್ಲಿ ಮಾತುಕತೆ ವಾರಗಳು ನಡೀತಾ ಇದೆ.
ಹಾಂ,
ಸೊ ನೀವಾಗ ಸೀನಿಯರ್ ಹಿರಿಯ ನಟರಾಗಿ ನೀವು ಏನ್
ನಾ ಹಿರಿಯ ನಟನಾಗಿ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ದರ್ಶನ್ ಫ್ಯಾನ್ಸು, ಸುದೀಪ್ ಫ್ಯಾನ್ ಅವರು, ಯಶ್ ಫ್ಯಾನು, ಅಪ್ಪು ಸರ್ ಫ್ಯಾನ್ ಅಂದರೆ ಪುನೀತ್ ರಾಜ್ಕುಮಾರ್ ಫ್ಯಾನ್, ಶಿವರಾಜ್ ಕುಮಾರ್ ಫ್ಯಾನ್, ಉಪೇಂದ್ರ ಅವ್ರ ಫ್ಯಾನ್, ಎಲ್ಲರೂ ನನ್ನ ಫ್ಯಾನ್ ಆಗಿರೋದ್ರಿಂದ ಎಲ್ರಿಗೂ ಒಳ್ಳೇದಾಗಲಿ.
ಚಿತ್ರಪ್ರೇಮಿಗಳಿಗೆ ಏನ್ ಹೇಳ್ತೀರಿ ಸರ್? ಎಲ್ಲ
ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಬಹುಶಃ ನಮ್ಮ ಜನ್ಮ ಕೊಟ್ಟು ತಂದೆ ತಾಯಿ ಕಳ್ಕೊಂಡ್ರು ನಮ್ಗೆ ಅಷ್ಟು ದುಃಖ ಆಗಲ್ಲ ಸರ್. ಅಭಿಮಾನ ಅದನ್ನೇ ಸರ್.
ಬ್ರೋ, ದರ್ಶನ್ ಸರ್ಗೆ ಬೇಕಾಗಿರೋದು ಅಭಿಮಾನ, ನಿನ್ನಂತ ಅಂಧಾಭಿಮಾನ ಅಲ್ಲ. ನಿಮ್ಮಂತ ಸ್ವಲ್ಪ ಡಿ ಬಾಸ್ ಅಭಿಮಾನಿಗಳಿಂದ ಉಳ್ಕಿದ್ದೆಲ್ಲ ಡಿ ಬಾಸ್ ಅಭಿಮಾನಿಗಳಿಗೂ ಕೆಟ್ಟ ಹೆಸರು ತರ್ತೀರಾ. ನೀನು ಎಷ್ಟು ದೊಡ್ಡವನಾಗೋವರೆಗೂ ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಬೆಳೆಸಿದ್ದಕ್ಕೂ ಚೆನ್ನಾಗೇ ಮರ್ಯಾದೆ ಕೊಡ್ತಾ ಇದೀಯ.
ತಾಯಿ ಋಣ ಬೇಕಾದ್ರೂ ತೀರಿಸ್ಬೋದು ಸರ್, ಬಹುಶಃ ಇವ್ರ ಋಣ ತೀರ್ಸ್ಲಿಕ್ಕೆ ಆಗಲ್ಲ ಸರ್.
ದೊಡ್ಡೋರ್ ಹೇಳ್ತಾರ, ಒಬ್ಬರ್ ನೋಡ್ ನಕ್ರ ನಮಗೂ ಅದ ಗತಿ ಬರ್ತೈತಿ ಅಂತ. ನಾ ದಿನ ಅಂಬಾನಿ ನೋಡ್ ನಗ್ತೀನಿ, ನಂಗೆ ಯಾಕ ಅವ್ರ ಗತಿ ಬರೋಲ್ದ?
ಥಿಯೇಟರ್ ಅಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ, ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ, ಯುದ್ಧಕ್ಕೆ ಸಿದ್ಧ. ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ. ಕೆಲವು ಮಾತು ಹುಬ್ಬಳ್ಳಿಗೆ ಬಂದು ಇಲ್ಲಿ ವೇದಿಕೆ ಮೇಲೆ ಮಾತಾಡಿದ್ರೆ ಇಡೀ ಕರ್ನಾಟಕಕ್ಕೆ ಎಲ್ಲಿ ತಟ್ಟಬೇಕೋ ತಟ್ಟುತ್ತೆ.
ಕೆಲವೊಂದು ವ್ಯಕ್ತಿಗಳು ದರ್ಶನ್ ಅವ್ರು ಇಲ್ದೇ ಇದ್ದಾಗ ಅವ್ರ ಬಗ್ಗೆ ಹಾಗೆ ಅವ್ರ ಫ್ಯಾನ್ಸ್ ಬಗ್ಗೆ ವೇದಿಕೆ ಮೇಲೆ ಹೋಗೋದು, ನಿಂತ್ಕೊಂಡ್ ಮಾತಾಡೋದು, ಚಾನೆಲ್ ಮೀಡಿಯಾಲ್ ಕುತ್ಕೊಂಡ್ ಮಾತಾಡೋದು, ಹೊರ ಕುತ್ಕೊಂಡ್ ಮಾತಾಡೋದು ಎಲ್ಲ ಮಾಡ್ತಿದ್ದಾರೆ. ಅದೇ ಜನಗಳು ದರ್ಶನ್ ಅವ್ರು ಇದ್ದಾಗ ಅವ್ರು ಬೆಂಗಳೂರಲ್ಲಿ ಇರ್ತಾರ ಇಲ್ವಾ ಅಂತಾನೆ ಗೊತ್ತಾಗಲ್ಲ, ಎಲ್ಲಿ ಮಾಯ ಆಗ್ತಾರೆ ಅಂತಾನೂ ಗೊತ್ತಾಗಲ್ಲ. ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ದರ್ಶನ್ ಅವ್ರು ಹೇಳಿರೋ ಹಾಗೆ ಯಾರ್ ಏನೇ ಮಾತಾಡಿದ್ರು ನಾವ್ ನೊಂದ್ಕೊಳಲ್ಲ, ಕೋಪ ಮಾಡ್ಕೊಳಲ್ಲ.
ಇವತ್ತಿನ ಮೀಡಿಯಾ ನಮ್ಮ ಸುದೀಪ್ ಸರ್ದೆ. ಹ್ಮ್ ಯಾವ್ದೋ ಒಂದು ಹುಬ್ಳಿಯಲ್ಲಿ ಒಂದು ಸ್ಟೇಜ್ ಮೇಲೆ ಅವರು ಒಂದು ಫಿಲಂಗೋಸ್ಕರ ಹೋಗಿರ್ತಾರೆ. ಆ ಇಪ್ಪತ್ತೈದನೇ ತಾರೀಕು ನಿಮ್ ಸಿನಿಮಾ ರಿಲೀಸ್ ಆಗ್ತದೆ ಅಂತ ಹೇಳಿದ್ರೆ ಹೊರಗಡೆ ಒಂದ್ ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ ಅಂತ ಇದ್ರ. ಖಂಡಿತ ಹೇಳ್ಬಿಡಿ ಯಾವ ಪಡೆ ಏನು ಅಂತ, ಅರ್ಥ ಆಗತ್ತ? ಏನ್ ಸರ್ ಇದು, ಈ ತರ ಕೆಲ ಮೆಟ್ಟಿಗೆ ಹೋಗ್ತೀರಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ಹ ಏನ್ ಸರ್ ಇದೆಲ್ಲ? ನಾಳೆ ದಿನ ಏನಾದ್ರೂ ಕರ್ನಾಟಕದಲ್ಲಿ ಏನಾದ್ರೂ ಜಗಳ ಆಯ್ತು, ನಿಮ್ಮ ಅಭಿಮಾನಿಗಳು ಅಥವಾ ದರ್ಶನ್ ಅವರ ಅಭಿಮಾನಿಗಳು ಏನಾದ್ರೂ ಜಗಳ ಆಯ್ತು, ನೀವು ಬರ್ತೀರಾ? ನಮ್ ಬಡ ಮಕ್ಕಳು ಅವ್ರ ಅಭಿಮಾನಿ ಇವ್ರ ಅಭಿಮಾನಿಗಳಂತ ಮನ್ಸಲ್ಲಿ ಇಟ್ಕೊಂಡಿರ್ತಾರೆ. ಹ ಅಷ್ಟು ನಿಮ್ ಮೇಲೆ ಪ್ರೀತಿ ಇರ್ತಾರೆ, ಅವ್ರ ಮೇಲೆ ಇವಾಗ ದ್ವೇಷ ತಗೊಂಡ್ ಬರ್ತಾ ಇದ್ರಲ್ಲ ಸರ್ ನೀವು. ಹ ಅಲ್ಲ ಹೇಳ್ತೀರಾ ನೀವು ಒಂದು ಪಡೆ ಒಂದು ಪಡೆ ಅಂತೀರಾ. ಹ್ಮ್ ಆ ಪಡೆ ಎಲ್ಲಿಂದ ಬಂತು ಸರ್? ಇಪ್ಪತ್ತೈದು ವರ್ಷದಿಂದ ನಿಮ್ಮನ್ನ ಬೆಳೆಸ್ಕೊಂಡ್ ಬಂದ್ರಲ್ಲ, ಆ ಪಡೆಗಳು ಒಂದು ಅರ್ಥ ಮಾಡ್ಕೊಳ್ಳಿ. ಈ ಪಡೆಯಲ್ಲೂ ಕೂಡ ನಿಮ್ಮನ್ನ ಬೆಳೆಸ್ಕೊಂಡ್ ಬಂದಿದ್ದೀವಿ, ನಿಮ್ಮನ್ನ ಕಾಪಾಡಿದ್ದೀವಿ. ಈಗ ನಿಮ್ ಪಡೆ ಮಾತ್ರ ಬೇಕು, ನಾವುಗಳು ಬೇಡ ಬೇಡ ಬಿಡಿ, ಬೇಡ ಅಂದ್ರೆ ಬಿಟ್ಟಾಕಣ, ಹೋದ್ರೆ ಹೋಗ್ಲಿ. ಈ ರೀತಿ ಹೇಳಿಕೆ ಹೆಂಗ್ ಸರ್ ಕೊಡ್ತೀರಾ ನೀವು? ಹಾ ನೀವು ದುಡ್ಡು ಮಾಡ್ಕೊಂಡು, ನಿಮ್ಮ ಪ್ರೊಡ್ಯೂಸರ್ ದುಡ್ಡು ಮಾಡ್ಕೊಂಡು ನೀವು ಎಂಜಾಯ್ ಮಾಡ್ಕೊಂಡಿರ್ತೀರಾ, ಆಯ್ತಾ? ಇಲ್ಲಿ ನಮ್ ನಮ್ಮಲ್ಲೇ ತಗೊಂಬಂದ್ ಇಟ್ಬಿಡ್ತೀರಾ. ನಾವು ಜಗಳ ಆಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ಬೇಕು, ಅಲ್ಲಿ ಪೊಲೀಸರುಗಳು ಅವ್ರಿಗೂ ಕೆಲ್ಸಗಳು ಕೊಡ್ಬೇಕು, ನೀವು ಕೊಡ್ತಾ ಇದ್ದೀರಾ. ಕೊಡಿ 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 ಕೊಡಿ, ಎಷ್ಟು ದಿನ ಚಾಲೆಂಜ್ ಆಗ್ತೀರಲ್ಲ ಸರ್ ನೀವು ವೇದಿಕೆ ಮೇಲೆ. ಎಂತ ಅಸಹ್ಯ ಅನ್ಸುತ್ತೆ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಎಲ್ಲ ಆಗ್ತಾ ಇದಾವ. ಫಸ್ಟ್ ಟೈಮ್ ಅನ್ಕೊಂತೀನಿ ನಾನು ಇದು ಕೇಳಿಸ್ಕೊಂತ ಇರೋದು, ಫಸ್ಟ್ ಟೈಮ್. ಎಲ್ಲಿಗ್ ಬಂತಪ್ಪ ನಮ್ಮ ಕನ್ನಡ ಇಂಡಸ್ಟ್ರಿ ನಟರುಗಳು? ನಿಮ್ಮನ್ನು ಕೂಡ ಒಬ್ರು ಟಾಪ್ ನಟ ಅನ್ಕೊಂಡ್ಬಿಟ್ಟಿದ್ರಲ್ಲ ಸರ್. ಟಾಪ್ ನಟರಲ್ಲ ಸರ್ ನೀವು, ಚೀಪ್ ನಟ ಆಗ್ಬಿಟ್ರಿ, ಚೀಪ್ ನಟ ಆಗ್ಬಿಟ್ರಿ ನಮ್ ಕಣ್ಣಿಗೆ. ಈ ತರ ಎಲ್ಲ ಭಾಷಣ ಮಾಡ್ತೀರಾ? ನಿಮ್ಗೇನ್ ಗೊತ್ತಾ ಇವಾಗ? ಅಯ್ಯೋ ಕರ್ನಾಟಕದಲ್ಲಿ ಓಡಿಲ್ಲ ಅಂದ್ರೂ ಚಿಂತೆ ಇಲ್ಲ, ನಮ್ ತಮಿಳವ್ರು ಓಡಿಸ್ತಾರೆ, ನಮ್ಮ ಆಂಧ್ರದವ್ರು ಓಡಿಸ್ತಾರೆ ಅಂತ ಒಂದು ನಿಮ್ಗೊಂದು ಧೈರ್ಯ ಆಯ್ತು, ಇಟ್ಕೊಳ್ಳಿ ಇಟ್ಕೊಳ್ಳಿ. ಆದ್ರೆ ಯಾಕೆ ನಮ್ಮ ಕರ್ನಾಟಕದಲ್ಲಿರೋ ಅಭಿಮಾನಿಗಳಿಗೆ ಅವ್ರಿಗೂ ಇವ್ರಿಗೂ ತಂದಿಗೆ ತಮಾಷೆ ನೋಡ್ತಾ ಇದೀರಾ ನೀವು? ಯಾಕೆ ನೋಡ್ತಾ ಇದೀರಾ? ಯಾಕೆ ಈ ತರ ಭಾಷಣ ನಿಮ್ಗೆ? ಹ ಒಂದು ಪಡೆ ಇದೆ, ಗೆಲ್ಲಿಸ್ಬೇಕು, ಅವ್ರು ನಮ್ಮನ್ನ ತುಳಿತಾ ಇದಾರೆ. ಯಾರು ಏನು ತುಳಿತಲ್ಲ, ನೀವ್ ಅನ್ಕೊಂಡ್ಬಿಟ್ಟಿರ್ತೀರ ತುಳಿತಾ ಇದಾರಂತ. ಯಾವ ತುಳಿಯಕ್ಕಾಗತ್ತೆ? ನಿಮ್ ಸಿನಿಮಾ ಚೆನ್ನಾಗಿದ್ರೆ ಇನ್ನೂ ಓಡುತ್ತೆ ಬಿಡ್ರಿ ಬಿಡ್ರಿ ಓಡುತ್ತೆ. ನಾವೇನ್ ಯುದ್ಧ ಮಾಡಕ್ ಬಂದಿಲ್ಲ ಇಲ್ಲಿ, ಯುದ್ಧನೂ ಮಾಡ್ತಾ ಇಲ್ಲ. ಎಲ್ಲಾದ್ರೂ ಪೋಸ್ಟ್ ಇಟ್ಕೊಂಡು ನೋಡಿದಿರಾ, ನೋಡ್ಬೇಡಿ ನೋಡ್ಬೇಡಿ ಫಿಲಂ ನೋಡ್ಬೇಡಿ ನೋಡ್ಬೇಡಿ ಅಂತ ಯಾರು ಏನಾದ್ರು ಮಾಡ್ತಾ ಇದಾರ? ಏನಿಲ್ಲ. ನಿಮ್ ಸಿನಿಮಾ ಹೆಂಗೆ ಇದ್ರು ಚೆನ್ನಾಗಿದ್ರು ಓಡೇ ಓಡುತ್ತೆ ಬಿಡಿ ಅಷ್ಟೇ.
ಅಷ್ಟೇ.
ಇದು ಪೈರೇಸಿ. ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂತ ಇದ್ದೀರಾ? ಇಲ್ಲಿ ಯಾರು ಹೆಗ್ಲು ಮುಟ್ಕೊಂಡು ನೋಡ್ಕೊಂತ ಇಲ್ಲ ಚಂದ್ರಚೂಡಣ್ಣ. ಯಾರು ಹೆಗ್ಲು ಮುಟ್ಕೊಂಡು ನೋಡೋದಕ್ಕೂ ಇಲ್ಲಿ ಕುತ್ಕೊಂಡಿಲ್ಲ.
ಎಸ್,
ಅವ್ರವ್ರಿಗೆ ಆದಂತ ಕೆಲಸ ಕಾರ್ಯ ಇನ್ನೊಂದು ಮತ್ತೊಂದ್ರಲ್ಲಿ ಎಲ್ರು ಬ್ಯುಸಿ ಇರ್ತಾರೆ.
ಸರಿಗ ಆಯ್ತು.
ಓಕೆ, ಅಲ್ಲ, ನಾನು ನಾನು let me complete madam ನವ್ರೆ.
ಈಗ ನೀವು ಗಜಪಡೆ ಅಂತ ಹೇಳಿದ್ರಿ, ಗಜಪಡೆ ಅಂತ ಹೇಳಿದ್ರಿ.
ಗಜಪಡೆ ಅಂತ ಇದೆ. ಸುದಿ
ನೀವ್ ಯಾಕೆ ಗಜಪಡೆ ಅಂತ ಅಂದ್ ನಿಮ್ಗ್ ನೀವೇ ಯಾಕೆ ಅನ್ಕೋತೀರಾ?
ಇಲ್ಲೇ ಇದಕ್ಕೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಮುರಳಿ ಮುರಳಿ ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ.
ಸಾಹಿತ್ಯ ಮೇಡಮ್ನವ್ರೆ ಅಲ್ವಾ ನಿಮ್ಮ ಹೆಸರು? ಅಲ್ಲ ಅಲ್ಲ, ಈಗ ಹೇಳ್ಬಿಡ್ತೀನಿ ಅವ್ರಿಗೆ.
ಹ್ಮ್ ಹೌದು, ಹೇಳಿ ಹೇಳಿ.
ಸಾಹಿತ್ಯ ಅಂತಲ್ವಾ ತಮ್ಮ ಹೆಸರು?
ಹ್ಮ್
ಸೊ ಬಹಳ ಅದ್ಭುತವಾಗಿದೆ, ನೋಡೋದಕ್ಕೂ ಕೂಡ ಬಹಳ ಲಕ್ಷಣವಾಗಿದ್ದೀರಿ ತಾವು.
ಹ್ಮ್
ಓಕೆನಾ? ನಿಮ್ ಫೋಟೋ ಒಂದು ತಗೊಂತೀನಿ ನಾನು.
ಹ್ಮ್
ತಗೊಂಡ್ಬಿಟ್ಟು ಈಗ ನಾನೊಂದು ಫ್ಯಾನ್ ಪೇಜ್ ಅಂತ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀನಿ,
ಒಂದು ಫ್ಯಾನ್ಸ್ ಪೇಜ್ ಅಂತ
ಹ್ಮ್
ಸಾಹಿತ್ಯ ಮ್ಯಾಮ್ ಫ್ಯಾನ್ ಪೇಜ್ ಅಂತ ಅಂದ್ಬಿಟ್ಟು ಹಾಕೊಂಡ್ಬಿಟ್ಟು ನಾನು ಹಾಕೋದೆಲ್ಲ ನೆಗೆಟಿವ್ ಕಮೆಂಟು, ನೆಗೆಟಿವ್ ಆಗಿ ಏನೋ ಮಾತಾಡ್ಬಿಡ್ತೀನಿ, ಅದನ್ನ ಹಾಕ್ಬಿಡ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ನೀವು ಓಡೋಣ.
ಅಂದ್ರೆ ನಾನ್ ಮಾತಾಡೋದಲ್ಲ, ನನ್ ಮುಖನೂ ತೋರ್ಸಲ್ಲ, ನನ್ ಮುಖ ತೋರ್ಸೋ ಅರ್ಹತೆ ಇರೋರು ಯಾರನ್ನು ಕೂಡ ಅಂತ ಮಾತುಗಳನ್ನು ಆಡಲ್ಲ ಬಿಡಿ. ಸೊ ಯಾರೋ ಹಾಕ್ಬಿಡ್ತಾರೆ.
ಹ್ಮ್
ಕಾರಣ ಸಾಹಿತ್ಯ ಮೇಡಮ್ನವ್ರು ಹಾಕ್ತಾರೆ, ಯಾರು ಹಾಕ್ತಾರೆ
ಅವ್ರ ಕಾರಣ ಆಗಲ್ಲ, ಫೋಟೋದಲ್ಲಿ ಇದ್ದ ಮಾತ್ರಕ್ಕೆ ಅವ್ರ ಕಾರಣ ಆಗತ್ತೆ ಅಂತ
ಆ ಹಾ ಅದೇ
ಅಲ್ವಾ?
ನಾವ್ ಹೇಳ್ತಾ ಇಲ್ಲ.
ಈಗ ಅದೇ ಸಾಹಿತ್ಯ ಅಲ್ಲ ಅಲ್ಲ ನೀವು ಕಾರಣ ಅಲ್ಲ ಅಂದ್ರೆ ನಿಮ್ fans ಕಾರಣನಾ?
As it is, as it is ನಿಮ್ ಫ್ಯಾನ್ಸ್ ಕಾರಣ
ಅಲ್ಲ, ನಿಮ್ ಫ್ಯಾನ್ಸ್
ಅಲ್ಲ, ಅದು
ಆಗ್ತಾರ?
ಕಾರಣನಾಗ?
ಯಾರು ಕ್ರಿಯೇಟ್ ಮಾಡಿರ್ತಾರ ಅವ್ರದ್ದು
ನಿಮ್ ಹಾ ನಿಮ್ ಫ್ಯಾನ್ಸ್ ಕಾರಣನಾ?
ಹಾ, ಅವ್ರ
ತಪ್ಪಾಗತ್ತೆ.
ಬಟ್ ಅವ್ರ ಫ್ಯಾನ್ಸ್ ಆಗಿರೋದಿಲ್ಲ.
ಅವ್ರ ಮುಖ ತೋರ್ಸಿ ಮಾತಾಡ್ತಾರೆ. ಆ ತರದವ್ರಾದ್ರೆ
ಅಲ್ಲ, ಹೆಂಗ್ ಹೇಳಕ್ ಸಾಧ್ಯ
ಈಗ
ಮುಖ ತೋರ್ಸಿ ಮಾತಾಡ್ತಾರೆ.
ಆಗತ್ತೆ ಸರ್?
ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್,
ಹ್ಮ್
ಓಕೆನಾ?
ಈಗ ಓಕೆ ಓಕೆ ಅವ್ರು ಚಂದ್ರಚೂಡ ಅವರು ಒಂದು ಮಾತು ಹೇಳಿದ್ರು, ಏನಂದ್ರೆ ಅಸಹ್ಯವಾಗಿ ಮಾಡಬೇಡಿ,
ಹ್ಮ್.
ಹಾ,
ಅಸಹ್ಯ ವರ್ತನೆ ಮಾಡಬೇಡಿ. ಅಸ ಅಂದ್ರೆ ಅಸಹ್ಯ ವರ್ತನೆ ಮಾಡೋರು ಇವ್ರು ದರ್ಶನ್ ಫ್ಯಾನ್ಸ್ ಮಾತ್ರನಾ? ಬೇರೆ ಯಾವ ಫ್ಯಾನ್ಸ್ ಅಸಹ್ಯ ವರ್ತನೆ ಮಾಡಲ್ಲ?
ನಾವು ಕೇಳ.
ಈ ಮಾತ ಕೆಲವೊಂದ್ ಹುಡುಗಿಯರಿಗೆ ಅಷ್ಟ. ನೀವೇನ್ ಇನ್ಸ್ಟಾಗ್ರಾಮ್ ಐಡಿ ಇಡ್ತೀರಲ್ಲ, ಇಡ್ರಿ, ಬ್ಯಾಡ ಅನ್ನಂಗಿಲ್ಲ. ಈ ಆಧಾರ್ ಕಾರ್ಡ್ನಾಗ ಏನ್ ಇರ್ತೈತಿಲ್ಲ ಆ ಹೆಸರು ಇಡ್ರಿ. ಅದನ್ ಬಿಡ್ತೀರಿ, ಅವನವನು ಡಿಂಪಲ್ ಬೀಳಂಗಿಲ್ಲ, ಡಿಂಪಲ್ ಕ್ವೀನ್ ಅಂತ ಇಡ್ತೀರಿ. ಆಮೇಲೆ ಎಲ್ಲಾರ ಈ ಓಣ್ಯಾಗಿನ ನಾಯಿ ಹೆದ್ರಂಗಿಲ್ಲ ನಿಮಗೆ, ಆ ಆಟಿಟ್ಯೂಡ್ ಗರ್ಲ್ ಅಂತ ಇಡ್ತೀರಿ. ಮತ್ತೆ ಎಲ್ಲಾರ ಜಗಳ ಅದಂದ್ರ ಮನೆ ಒಳಗ್ ಕುಂತಿರ್ತೀರಿ, ರೌಡಿ ಬೇಬಿ ಅಂತ ಇಟ್ಟಿರ್ತೀರಿ. ನಿಮ್ಮ ಅಪ್ಪ ನಿಮ್ಮವ್ವ ತಿನ್ನ ಒಟ್ಟು ಇಟ್ಟಿರ್ತಾರೆ ನಿಮ್ಗೆ ದಿನ ಮನ್ಯಾಗ, ಮಾಮ್ ಡ್ಯಾಡ್ ಲಿಟಲ್ ಪ್ರಿನ್ಸ್ ಅಂತ ಇಟ್ಟಿರ್ತೀರಿ. ಹುಡ್ರು ಹದಿನಾರು ಹುಡ್ರ ಜೀವನ ಹಾಳು ಮಾಡಿರ್ತೀರಿ, ಸಿಂಗಲ್ ಕ್ವೀನ್ ಅಂತ ಇಡ್ತೀರಿ. ಇವನು ಮನ್ಸ ಇದ್ರಿ, ದಾನ ಇದ್ರಿ.
ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೀ ಡೆವಿಲ್ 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 ಇದೇನಾ? ಏನ್ ಸರ್ ಆರೆಂಜ್ ಎತ್ಕೊಂಡು ಹೋಗ್ತವ್ರೆ, ಬರೀ ಪ್ಯಾಂಟ್ಸ್. ಯಾವ ಟಾಕೀಸ್ ಅಲ್ಲಿ ನೋಡು ಬ್ಯಾನರ್, ಎಲ್ಲಿ ನೋಡು ಟಿ ಶರ್ಟ್ಗಳ. ಏನ್ ಸರ್ ಇದು? ಅದು ಅವ್ರು ಮಾಡಿರೋ ಹೆಸರು ಸರ್. ಒಂದು ಡೈಲಾಗ್ ಕೊಡೋರೆ ಏನು, ನಾನು ಓನ್ ಟ್ಯಾಲೆಂಟ್ ಅಲ್ಲಿ ಬೆಳ್ತಿರೋದು, ಕಾಂಜಿ ಪಿಂಜಿ ಟೈರ್ ಅಲ್ಲ, ಬುಲ್ಡೋಸರ್ ಡೆವಿಲ್. ಬಾ ಬಾ ಸರ್ ನಕ್ಕವ್ರೆ, ಬಾ ಬಾ ಸರ್. ಒಂದು ಡೈಲಾಗ್ ಹೇಳ್ತೀನಿ, ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದಿದೆ ಡೆವಿಲ್ ಸಿನಿಮಾ, ಬೇರೆನೆ ಲೆವೆಲ್. ಫ್ಯಾನ್ಸ್ ಅವ್ರು ಕೊಟ್ಟಿರೋ ನೇಮು ಡಿ ಬಾಸು, ಓಕೆನಾ? ಫ್ಯಾನ್ಸ್ ಅವ್ರು ಕೊಟ್ಟಿರೋ ನೇಮು ಡಿ ಬಾಸು. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದೇ ರೇಸು. ತಲೆ ಎತ್ತಿ ನೋಡ್ಬೇಕು ಮಗ, ಅಣ್ಣ ಟಾಪು. ಇಂಡಸ್ಟ್ರಿಯಲ್ಲಿ ಯಾರಿಗಿದೆ ಆ body shape? D Boss cinema talkies ಬರ್ತಿದೆ ಅಂತಂದ್ರೆ ತೆಲುಗು ತಮಿಳ್ ಫಿಲಿಮ್ ಡಿಸ್ಟೆನ್ಸ್ ತಗೊಳುತ್ತೆ. ಇದು ಚಾಲೆಂಜಿಂಗ್ ಸ್ಟಾರ್ ಚರಿತ್ರೆ. ಜನ ಸಿನಿಮಾ ನೋಡಕ್ ಟಾಕೀಸ್ ಬರ್ತಿಲ್ಲ ಅಂತಿದ್ದು ಜಮಾನ. ಬರ್ಕೋ ಮಗ, ಬಂದಿರೋದು ಬಾಕ್ಸ್ ಆಫೀಸ್ ಸುಲ್ತಾನ. ಟೂ ತೌಸಂಡ್ ಟೆನ್ ಅಲ್ಲೇ ಒಳಗಿದ್ದು ಹಂಡ್ರೆಡ್ ಡೇಸ್ ಓಡಿದ್ದು ಸಾರ್ತಿ. ಅಣ್ಣ ಈಚೆ ಬಂದ್ರೆ ಎತ್ತಲೇಬೇಕು ಮಗ ಆರ್ತಿ, ಓಕೆನಾ? ಇಂಡಸ್ಟ್ರಿಗೆ ದಾಸ ಡಿ ಬಾಸ.
ಅದು ಹೇಳ್ದಲ್ಲ ನನಗ್ಲೆ ಏನೋ. ಓಕೆ ಓಕೆ, ಇನ್ನೊಂದು ಹೇಳ್ತೀನಿ ಸರ್. ಆ dialogues, one minute one minute one minute. Security ಇದ್ದೊಂದು ರಾಜ ಅಲ್ಲ, ಸ್ವತಂತ್ರವಾಗಿರೋ ರಾಜ. ನಾನು ರಾಜ ಸಾಯಕ್ಕೆ ಇಷ್ಟಪಡ್ತೀನಿ. ಡೆವಿಲ್. <laughs> ಓಕೆ ಬಾ ಬಾ ಸರ್, ಸಾಂಗ್ ನೋಡ್ತಾ ಇದ್ರೆ ದೇವರಾಣಗೂ ಆ ಬರ್ದಿರೋಂತ ಆ ಪದಗಳು, ಆ ಕೊರಿಯೋಗ್ರಫಿ, ಆ ಡ್ರೆಸ್ಸಿಂಗ್ನೆಸ್ ಮಾ ಅಮ್ಮ ಸಖತ್ತಾಗಿದೆ sir. All the best Devil. ಎಲ್ಲ ಬಂದು ಸಿನಿಮಾ ನೋಡ್ಬೋದು, ದಯವಿಟ್ಟು ಬನ್ನಿ.